Hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ video ಬಂದುಬಿಟ್ಟು ನಾನು ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಬಂದುಬಿಟ್ಟು ಔಟ್ಸೈಡ್ ಬಂದಿದ್ವಿ ನಾವು, ಸ್ವಲ್ಪ ಆಚೆ ಕಡೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ video ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಔಟ್ಸೈಡ್ ಕೆಲಸ ಮುಗಿಸೋದಕ್ಕೆ ಮಧ್ಯಾಹ್ನ ಹಾಗೆ ಹೋಗಿದ್ದು, ಹಾಗೆ ಸ್ಕೂಲ್ ಹತ್ರ ಹೋಗ್ಬಿಟ್ಟು ನನ್ನ ಮಗಳನ್ನೂ ಕರ್ಕೊಬಂದ್ವಿ ನಾವು. ಸೊ ಇವತ್ತು ರಕ್ಷಾಬಂಧನ ಅಲ್ವಾ, ಸೊ ಹಾಗೆ ಹೋಗ್ಬಿಟ್ಟು ರಾಖಿ ತೊಗೊಬರೋಣ ಅಂತ ಹೇಳ್ಬಿಟ್ಟು ಸೊ ನಮ್ಮ ಮನೆ ಹತ್ರ ಇರೋವಂಥ ಬಿಗ್ ಬಜಾರ್ಗೆ ಬಂದಿದ್ವಿ ನಾವು. ಇಲ್ಲೇ ಮನೆ ಸ್ವಲ್ಪ ಹತ್ರನೇ ಇರೋದು. ಸೊ ಮತ್ತೆ ಮನೆಗೆ ಹೋಗ್ಬಿಟ್ಟು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಹಂಗಾಗ್ಬಿಟ್ಟು ಹಂಗೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ ನಾವು ಡೈರೆಕ್ಟಾಗಿ. ಸೊ ತುಂಬ ದಿನವೇ ಆಗಿತ್ತು ಮಕ್ಕಳಿಗೆ ಐಸ್ ಕ್ರೀಮ್ ಎಲ್ಲ ಕೊಡಿಸಿರ್ಲಿಲ್ಲ. ಸೊ ಕ್ಲೈಮೇಟ್ಸ್ ಬೇರೆ ಸರಿ ಇಲ್ವಲ್ಲ, ಮಳೆ ಬಿಸಿಲು ಗಾಳಿ ಎಲ್ಲ ಜಾಸ್ತಿನೇ ಇತ್ತಲ್ಲ, ಸೊ ಕೋಲ್ಡ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಕೊಡಿಸಿರ್ಲಿಲ್ಲ ಔಟ್ಸೈಡ್ ಏನು. ಸೊ ಆಲ್ಮೋಸ್ಟ್ ಏನು ಕೊಡಿಸಲ್ಲ ನಾವು ಹಣ್ಣು ಬಿಟ್ಟರೆ ಮಕ್ಕಳಿಗೆ. ಸೊ ಯಾವಾಗಾದರೂ ಒಂದು ಟೈಮು ಚಾಕ್ಲೇಟು ಇಲ್ಲಾಂದರೆ ಐಸ್ ಕ್ರೀಮ್ ಕೊಡಿಸ್ತೀವಿ ಅಷ್ಟೇ. ಅದು ಮಗಳಿಗೆ ಇಷ್ಟ, ಸ್ವಲ್ಪ ಐಸ್ ಕ್ರೀಮ್ ಜಾಸ್ತಿನೇ ಇಷ್ಟ ಅವಳಿಗೆ, ಹಂಗಾಗ್ಬಿಟ್ಟು ಕೊಡಿಸ್ತೀವಿ. ಸೊ ಆಚೆ ಕಡೆ ಬಂದರೆ ಮಕ್ಕಳಿಗೆ ಒಂಥರ ಖುಷಿನೇ ಅಂತಲೇ ಹೇಳ್ಬೋದು. ನನ್ನ ಮಗ ನೋಡಿ ಅವನಿಗೆ ಏನೇನು ಬೇಕೋ ಅದೆಲ್ಲ ನೋಡಿಬಿಟ್ಟು ತೊಗೊತಾ ಇದ್ದ, ಕರೀತಾ ಇದ್ದ ನನಗೆ. ನಾನೊಂದು ಕಡೆ ಇದ್ದರೆ ಅವನೊಂದು ಕಡೆ ಓಡೋಗ್ತಾ ಇದ್ದ. ಸೊ ಎಲ್ಲನೂ ತೊಗೊಂಡ್ವಿ ನಾವು, ನಮ್ಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ಸೊ ನಾವು ರಾಖಿ ಒಂದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ ಬೇರೆ ಎಲ್ಲ ನಮ್ಮ ಮಕ್ಳಿಗೆ ಸ್ವಲ್ಪ ಎಲ್ಲ ತೊಗೊಳ್ಳೋ ಥರ ಆಗೋಯಿತು. ಸ್ವಲ್ಪ ಮಕ್ಳಿಗೂ ಸ್ವಲ್ಪ ಐಲೈನರ್ ಎಲ್ಲ ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಅದನ್ನು ತೊಗೊಂಡ್ವಿ ನಾವು. ಸೊ ಎಲ್ಲೇ ಹೋದ್ರೂ ಮಕ್ಕಳು ಆಟ ಸಾಮಾನು ಹತ್ರನೇ ಫಸ್ಟು ಹೋಗೋದು. ಸೊ ಇಲ್ಲೆಲ್ಲ ಬೈಕು ಎಲ್ಲ ನಿಲ್ಲಿಸಿದ್ರು, ಅಲ್ಲೇ ಹೋಗ್ಬಿಟ್ಟು ಮಕ್ಕಳಿಬ್ಬರೂ ಆಟ ಆಡ್ತಾಯಿದ್ರು. ಸೊ ನಮ್ಮ ಮನೆಯವರು ಇಲ್ಲೆಲ್ಲ ಫ್ಯಾನ್ಸಿ ಐಟಮ್ ಸ್ವಲ್ಪ ತೊಗೊತಾಯಿದ್ರು. ನಾನೊಂದು ಕಡೆ ಇದ್ದರೆ ಮಕ್ಕಳೊಂದು ಕಡೆ ಓಡೋಗ್ತಾಯಿದ್ರು. ಸೊ ನನ್ನ ಮಗನ ಹಿಡಿಯೋದೇನೆ ಸ್ವಲ್ಪ ಅದು ಇದು ಕೀಳೋದೆಲ್ಲ ತುಂಬ ತರಲೆ ಅವನು. ಸೊ ಅವನು ನೋಡಿಕೊಂಡೇ ಇರಬೇಕು. ನಾವಿಲ್ಲಿ ಫ್ಯಾನ್ಸಿ ಐಟಮ್ ನೋಡ್ತಾ ಇದ್ವಿ. ಸೊ ಅವರಿಬ್ಬರು ನೋಡ್ಬಿಟ್ಟು ಅಲ್ಲಿ ಕಾರು ಬೈಕೆಲ್ಲ ನಿಲ್ಲಿಸಿದ್ರು, ಅಲ್ಲಿ ಹೋಗ್ಬಿಟ್ಟು ಆಟ ಆಡ್ತಾಯಿದ್ರು ಇಬ್ಬರೂ. ಸೊ ಮಕ್ಕಳು ನೋಡಿಕೊಂಡೇ ಇರಬೇಕು, ಇಲ್ಲಾಂದರೆ ತುಂಬಾ ಕಷ್ಟ. ನನ್ನ ಮಗ ಅಂತೂ ಎಲ್ಲ ಕಿತ್ತು ಕಿತ್ತು ಹಾಕ್ಬಿಡ್ತಾನೆ, ಅವನೊಬ್ಬನೇ ಬಿಟ್ಬಿಟ್ರೆ. ಹಂಗಾಗ್ಬಿಟ್ಟು ಅವನ ಜೊತೆಲೇ ಇರಬೇಕು ಯಾವಾಗ್ಲೂ. ನನ್ನ ಮಗಳಿಗೆ ಬಳೆ ಅಂದರೆ ಇಷ್ಟ. ಸೊ ಹಂಗಾಗ್ಬಿಟ್ಟು ನನ್ನ ಮಗನಿಗೆ ರಾಖಿ ಕಟ್ತಾಳಲ್ಲ, ಸೊ ಬಳೆ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಬಳೆ ಎತ್ತಿಟ್ಕೊಂಡಿದ್ದೆ ನಾನು. ಅವಳಿಗೆ ಗೊತ್ತಿಲ್ಲ ಬಳೆ ತೊಗೊಂಡಿದ್ದು. ಫೈನಲಿ ನಾವಿವಾಗ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದುಬಿಟ್ಟು ರಾಖಿ ಕಟ್ಟೋದಕ್ಕೆಲ್ಲ ನಾನು ಅವರಿಗೆ ರೆಡಿ ಮಾಡಿ ಕೊಟ್ಟೆ. ಕೂದಲು ಮೇಲೆ ಎತ್ತು.
ಆಯ್ತು.
ಕೈ ಕುಡಿ ಮಗ, ಈ ಕಡೆ. ಹಾಂ, ವಾವ್, ಸೂಪರ್ ಅಲ್ಲ? ವಾವ್, ಸೂಪರಾ? ಹಾಂ, ವಿಶ್ ಮಾಡಮ್ಮ.
ಹ್ಯಾಪಿ Rakshabandhan. ಚಾಕಿ ಬೇಕಾ?
ಆ ಮಾಡಿ ಮುದ್ದು. ಮುದ್ದು ಅಲ್ವಾ? ಕೈ ಕೊಡು, ಕೈ ಕೊಡು.
ಕೈ ಕೊಡು.
ಸರಿ, ಅವ್ನು ಫುಲ್ ಅಂತ ಕೊಡು ಅವನಿಗೆ.
ತಗೋ ಫುಲ್. ಆಯ್ತು, ಇದು ತಗೋ, ಇದು ತಗೋ.
ಅಕ್ಕಂಗೆ ಸ್ವಲ್ಪ ಕೊಡಿ, ಅಕ್ಕಂಗೆ ಸ್ವಲ್ಪ ಕೊಡಿ.
Thank you.
ಅಕ್ಕಂಗೆ ಪಪ್ಪಿ ಕೊಡು ಮಗ.
ಆಯ್ತು, ತೊಳೆಯಂತೆ.
ಪಪ್ಪಿ ಕೊಡು ಅಕ್ಕಂಗೆ. ಸೆಕೆಂಡ್ ಮಾಡಿ.
ಹ್ಯಾಪಿ Rakshabandhan.
ಅಕ್ಕಂಗೆ ಕೊಡು ಮಗ, ಬಳೆ ಕೊಡು. Thank you ಹೇಳ.
Thank you.
ಹ್ಯಾಪಿನಾ? ಇಷ್ಟ ಆಯ್ತಾ?
ಯಾಕೆ ನಂಗೆ ದೊಡ್ಡದು ಅನಿಸ್ತೈತೆ.
ಇಲ್ಲ ಮಗ, ಸೈಜ್ ಕರೆಕ್ಟಾಗಿ ನೋಡಿ ತಗೊಬಂದಿದ್ದು ನಾನೇ. ಸರ್ಪ್ರೈಸ್.
ಯಾವತ್ತು?
ಇವತ್ತೇ ಬೆಳಿಗ್ಗೆ.
ಅದ್ಯಾವಾಗ?
ಪಪ್ಪ ತಗೊಬಂದಿದ್ದು. ಕಲರ್ ಇಷ್ಟ ಆಯ್ತಾ?
ನಂಗೆ ಇಷ್ಟ ಆಗಿದ್ದು ರೆಡ್, ರೆಡ್ ತಗೊಂಬಂದಿದ್ದೆ.
ರೆಡ್, ಅದು ರೆಡ್ ಇಷ್ಟನಾ ನಿನಗೆ? ಪರ್ಪಲ್ ಇದು ಡ್ರೆಸ್ ಮ್ಯಾಚಿಂಗ್ ಆಗುತ್ತಲ್ವಾ ಅಂತ ಹೇಳಿದ್ದು ನಾನು.
ಪರ್ಪಲ್ ಯಾವ್ದಿದೆ?
ಮೊನ್ನೆ ತಗೊಬಂದಿದ್ದು ಪಾಪು ಬರ್ಡೇಗೆ. ವೈಟು ಪರ್ಪಲ್ಲು ಮಿಕ್ಸ್ ಇದೆಯಲ್ಲ, ಬ್ಲೂ ಎಲ್ಲ.
ವೈಟ್.
ಇಷ್ಟ ಆಯ್ತಾ? ಹ್ಯಾಪಿನಾ?
ನಂಗೆ ಬಳೆನೇ ಇದ್ದಿಲ್ಲ ಒಂದು, ಇದೇ ಇಲ್ಲ, ಇದೆಲ್ಲ ಹಾಕ್ತಾನೆ ಇದ್ದಿಲ್ಲ.
ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ತಗೊಬಂದಿದ್ದು.
ಅದಕ್ಕೆ ನಂಗೆ ನೀನು ಹಾಕೊಳ್ತಿಯಲ್ಲ, ಆ ಥರ ದೊಡ್ಡ ಸೈಜ್ ಕಾಣಿಸ್ತಿತ್ತು. ಇವಾಗ ನನ್ನ ಸೈಜ್.
ಆಗುತ್ತೆ, ಕರೆಕ್ಟಾಗಿದೆ. ಹಾಕೋ ಬೇಕಂದ್ರೆ. ಹಾಂ, ಹಾಕೋ. ಟೂ ಕೈಗೆ ಸ್ವಲ್ಪ ಸ್ವಲ್ಪ ಹಾಕೋ. ಇಷ್ಟ ಆಯ್ತಾ ಮಗಳೇ? ಹಾಕ್ಬೇಕಾ? ಹ್ಞೂ, ಕರೆಕ್ಟ್ ಇದೆಯಲ್ಲ, ಏನು ದೊಡ್ಡ ಆಗಲ್ಲ, ಕರೆಕ್ಟ್ ಇದೆಯಾ? ಸೂಪರಾಗಿ ಕಾಣಿಸ್ತಾ ಇದೆ. ಇನ್ನು ಕೈಗೆ ಒಂದು ಸ್ವಲ್ಪ ಹಾಕೋ.
ಅಮ್ಮ, ಈ ಬಳೆ ನನ್ನ ನನ್ನ ಸಿಂಚನ ಸೀರೆ ಹಾಕೊಂಡಿದ್ರಲ್ಲ, ಅವಾಗ ಸಿಂಚಕ ಇದೆ, ಸಿಂಚಕ ಹಾಕೊಂಡಿದ್ದು ಪರ್ಪಲ್ ಕಲರ್ ಸೀರೆ, ಮತ್ತೆ ಇದೇ ಥರ ಸೇಮ್ ಬಳೆ ಹಾಕೊಂಡಿತ್ತು.
ಅದೇ ಥರನಾ? ಸರಿ ಹಾಕು.
ಇರು ಒಂದು.
ನೀನು ಹಾಕ್ತೀಯಾ? ಅಕ್ಕಂಗೆ ಹಾಕು ಮಗ, ಅಕ್ಕಂಗೆ ಆ ಕಡೆ ಕೈಗೆ ಹಾಕಮ್ಮ. ಹ್ಞೂ ಚಿನ್ನ ಅಕ್ಕಂಗೆ ಕೊಡು, ಒಂದು ಬಳೆ ಇದೆಯಲ್ಲ ಅವನ ಹತ್ರ ಒಂದಿದೆ, ಇಸ್ಕೊ.
ಇದೆ ಈ ಕಡೆ ಒಂದು ಕೊಡು, ಇನ್ನೊಂದು ಇದೆಯಲ್ಲ ಈ ಕಡೆ ಜಾಸ್ತಿ ಆಯ್ತು, ಈ ಕಡೆ ಸ್ವಲ್ಪ ಆಯಿತು.
ಕೈಯಲ್ಲಿದೆ ನೋಡು. ಹೌದಾ?
ಇಲ್ಲಿ ಬಿಡು.
ಇರಲಿ, ಚೆನ್ನಾಗಿದೆ. ಏ ತೋರಿಸು. ವಾವ್, ಸೂಪರ್ ಮಾ, ಚೆನ್ನಾಗಿದೆಯಲ್ಲ? ಸೂಪರಾಗಿದೆ, ಮುದ್ದೆ ಕಾಣಿಸ್ತಿದೆ ನೋಡಿ ಕೈ. ನಿಂಗೆ ಇಷ್ಟ ಅಲ್ವಾ ಬಳೆ? ಅದಕ್ಕೆ ಬಳೆ ತೆಗೆದು ಕೊಡ್ಸಿದ್ದು ನಿಂಗೆ.
ನನಗೆ ತುಂಬ ಬೇಜಾರಾಯಿತು.
ಹ್ಞೂ
ಅವತ್ತು ನಾನು ನಿನ್ನೆ ಮಲ್ಕೊಂಡ್ಬಿಟ್ಟಿದ್ನಲ್ಲ, ಆ ಪಪ್ಪ ಎಂತ ಮಾಡಿದ್ದು ನಂಗೆ ಶಾಕ್ ಆಯ್ತು. ಏನಿದು ಡ್ರೆಸ್ ಬಿಚ್ಚೋಗಿಲ್ಲ, ಏನಿಲ್ಲ, ಹಾಂ ಏನಿಲ್ಲ, ಅದು ಏನಿದು ಬಳೆ ಬಿಚ್ಚೋಗಿದೆ, ಹೆಂಗಪ್ಪ ಹೆಂಗೆ ಮ್ಯಾಜಿಕ್ ಮಾಡಿದ, ಮಲ್ಕೊಂಡಿದ್ದು ನನಗೆ ಶಾಕ್ ಆಯಿತು.
ನೀನು ನಿದ್ದೆ ಮಾಡಿದ್ದಲ್ಲ ನೈಟ್ ಮಲ್ಕೋಬೇಕಾದ್ರೆ, ಮತ್ತೆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮತ್ತೆ ಬೇರೆ ಬಟ್ಟೆ ಹಾಕಿದ್ದು ಪಾಪ. ಮತ್ತೆ ಎಬ್ಬರಿಸಿ ಊಟ ಮಾಡಿರ್ಲಿಲ್ವಲ್ಲ ನೀನು, ಅದಕ್ಕೆ ಊಟ ತಿನ್ನೋಕಂತ ಎಬ್ಬರಿಸಿದ್ದು.
ಅವಾಗಲ್ಲ ಹೌದು, ಅವಾಗ ಎದ್ದಾಗ ಏನಿದು ಕೈಯಲ್ಲಿ ಬಳೆ ಐತಲ್ಲ ರೆಡ್, ಏನಿದು ಇವಾಗ ರೆಡ್ ಬಳೆ ಐತಲ್ಲ ಎಲ್ಲ ಇದೆ ಅಂತ ಹುಡ್ತಾ ಇದ್ದೆ.
ಹ್ಞೂ
ಆಯಂಗ್ ಗೊತ್ತಾಯ್ತು ನಾನು ಮಲ್ಕೊಂಡಿದ್ದಾಗ ನಿಧಾನಕ್ಕೆ ತೆಗ್ದಿದ್ದಾರೆ ಬಳೆ ಅಂತ.
ಪಪ್ಪನೇ ಬಿಚ್ಚಿದ್ದು ನೈಟು. ಎಲ್ಲೋಗಿದ್ರಿ ನೀವು ಆಚೆ ನೈಟು?
ಸುತ್ತಾಡಕ್ ಹೋಗಿದ್ವಿ ಆ ಕಡೆ ರಾಧಮ್ಮ ಆಂಟಿ ಹತ್ತ ಹಂಗೋಗಿ ಮತ್ತೆ ಸೀದಾ ಹಂಗೆ ನಂದಿನಿಯಿಂದ ವ್ಯಾನ್ ಹೋಗುತ್ತಲ್ಲ ಸ್ಟ್ರೈಟ್ ಆಗಿ ಹಂಗೆ ಹೋಗ್ಬಿಟ್ಟು ಮತ್ತೆ ಹಂಗೆ ಹಂಗೆ ಸೀದಾ ಬಂದ್ವಿ.
ಎಲ್ಲಿ? ಹಾಂ ಹೌದಾ?
ಅಮ್ಮ ಅಮ್ಮ
ಚಿನ್ನು ಹಾಯ್.
ಇಲ್ಲ, ಡ್ಯಾನ್ಸ್ ಕ್ಲಾಸ್ ಇದೆಯಲ್ಲ ಅಲ್ಲಿಂದ ಹೋಗಿ ಬಂದ್ವಿ.
ಚಿನ್ನು ರಾಖಿ ತೋರಿಸಿ, ರಾಖಿ ತೋರಿಸಿ.
ಈ ಕೈಯಲ್ಲಿ
ಚಿನ್ನು ರಾಖಿ ಯಾರು ಕಟ್ಟಿದ್ದು? ವಾವ್, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡು.
ಯಾರು ಕಟ್ಟಿದ್ದು?
ಸೂಪರ್ ಮುದ್ದು. ಚಿನ್ನು ಅಕ್ಕಂಗೆ I love ಹೇಳು ಮಗ.
I love you.
I. So finally rakhi ಕಟ್ಟಿದ್ದೆಲ್ಲ ಆಯಿತು. ಸೊ ನಾವಿವಾಗ ಔಟ್ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದು. ಸೊ ಹಾಗೆ ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು. ಏನಪ್ಪ ಅಂದರೆ, ಸೊ ಅಣ್ಣ ತಮ್ಮ ಇಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ನಮಗೂ ಅಷ್ಟೇ, ಪ್ರತಿ ವರ್ಷವೂ ತುಂಬಾ ಬೇಜಾರಾಗುತ್ತೆ. ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ ನಮಗೆ. ಸೊ ನಾವು ಹೆಣ್ಮಕ್ಳು ಅಷ್ಟೇ. ಸೊ ಒಂದು ಗಂಡು ಒಂದು ಹೆಣ್ಣು ಇದ್ರೇ ಚೆನ್ನಾಗಿರುತ್ತೆ, ಅದು ಖುಷಿನೇ ಬೇರೆ. ಸೊ ಎರಡು ಹೆಣ್ಣಿದ್ರೂ ಬೇಜಾರೇ, ಎರಡು ಗಂಡಿದ್ರೂ ಬೇಜಾರೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿರೋದನ್ನು ನಾವು ತೊಗೊಳ್ಬೇಕು ಅಷ್ಟೇ. ಬಟ್ ಆದರೂ ನಮಗೇನೋ ಪ್ರತಿ ವರ್ಷವೂ ಅಷ್ಟೇ ನಮಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ, ಅದರಲ್ಲೂ ನನಗೂ. ಸೊ ಯಾರಿಗೆ ಅಣ್ಣ ತಮ್ಮ ಇರಲ್ಲ ಅವರೆಲ್ರಿಗೂ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ.
ಸೊ ನಿಮ್ಗೇನಾದರೂ ಅಣ್ಣ ಅಥವಾ ತಮ್ಮ ಇದ್ದರೆ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಇವಾಗ ನೈಟ್ ಬಂದುಬಿಟ್ಟು 6:30 ಆಗಿದೆ ಟೈಮು. ಸೊ ನಾವು ಔಟ್ಸೈಡ್ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂದರೆ, ನಮ್ಮ ಮನೆಯವರು ನನಗೆ ಗೊತ್ತಿಲ್ಲದೇ ಅವರು ಫಿಲಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ಬುಕ್ ಮಾಡಿದರು ಆನ್ಲೈನಲ್ಲೇ. ಸೊ ಬರೋಷ್ಟೊತ್ತಿಗೆ ರೆಡಿಯಾಗಿರು ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ರೆಡಿಯಾಗಿದ್ವಿ. ಸೊ ಮಳೆನೂ ಬರ್ತಾಯಿತ್ತು. ಸೊ ಹೊರಟಿದ್ದೀವಿ ಇವಾಗ. ಸೊ ಟೈಮ್ ಬಂದುಬಿಟ್ಟು 6:30 ಆಗಿದೆ ಇವಾಗ. ಟ್ರಾಫಿಕ್ ಬೇರೆ ಇದೆ, ಮಳೆ ಬೇರೆ ಬರ್ತಾ ಇದೆ. ಸೊ ಶೋ ಸ್ಟಾರ್ಟ್ ಆಗೋದು 7 ಓ ಕ್ಲಾಕಿಗೆ. ಸ್ವಲ್ಪ ಲೇಟ್ ಆಗ್ಬೋದೇನೋ, ನೋಡೋಣ ಎಷ್ಟೊತ್ತಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಮೂವಿ ಬಂದುಬಿಟ್ಟು Su From So Rajesh B Shetty ಅವ್ರದ್ದು. ನೋಡೋಣ, ಚೆನ್ನಾಗಿದೆ ಮೂವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಸೊ ನೋಡೋಣ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ನೋಡಿದ ಮೇಲೆ ಗೊತ್ತಾಗುತ್ತೆ. ಸೊ ಹೊರಟಿದ್ವಿ, ಮಳೆ ಬೇರೆ ಬರ್ತಾ ಇದೆ. ಸೊ ಮಕ್ಕಳನ್ನ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ. ಅದರಲ್ಲೂ ನನ್ನ ಮಗ ಎಷ್ಟು ಆಟ ಮಾಡ್ತಾನೆ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು ಅವನ್ನ ಕರ್ಕೊಂಡು. ಸೊ ಅದಕ್ಕೋಸ್ಕರ ಅವನು ಸರಿಯಾಗಿ ನಿದ್ದೆ ಬೇರೆ ಆಗಿಲ್ಲ ಇವತ್ತು. ಮಧ್ಯಾಹ್ನ ಎಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ ಅವನು. ಸೊ ನಮ್ಮ ಮನೆಯವ್ರು ಹಂಗಾಗ್ಬಿಟ್ಟು ಸ್ವಲ್ಪ ಅವ್ರಿಗೆ ತಿನ್ನೋದಕ್ಕೆ ಲೇಸ್ ಎಲ್ಲ ತೊಗೊಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಹೋದರು. ಸಾಯಂಕಾಲ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ, ಸ್ವಲ್ಪ ಒಂದು 1 ಅವರೇನೂ ಇಲ್ಲ, ಒಂದು ಮುಕ್ಕಾಲು ಅವರೇನೋ ಅಷ್ಟೇ ನಿದ್ದೆ ಮಾಡಿದ್ದಾನೆ ಅಷ್ಟೇ ಇವತ್ತು. ನೋಡೋಣ ಏನು ಮಾಡ್ತಾನೆ ಏನು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಸೊ ಮಳೆ ಬೇರೆ ಬರ್ತಾಯಿದೆ, ಸದ್ಯಕ್ಕೆ ಏನೂ ಸಿಕ್ಕಿಲ್ಲ, ಲೇಸ್ ಒಂದೇ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ತೊಗೊಬಂದರು. ಸೊ ನಾವು ಬರೋಷ್ಟೊತ್ತಿಗೆ 7:15 ಆಗಿತ್ತು. ಸೊ 7 ಗಂಟೆಗೆ ಶೋ ಸ್ಟಾರ್ಟ್ ಆಗಿರೋದು. ಆನ್ಲೈನ್ ಬುಕ್ಕಿಂಗ್ ಇದು ಮಾಡಿದ್ರಲ್ವ, ಸೊ ಇಲ್ಲಿ ಟಿಕೆಟ್ ತೊಗೊಳ್ಳೋದೇನೂ ಇರಲಿಲ್ಲ. ಹಾಗೆ ಗಾಡಿದು ಪಾರ್ಕಿಂಗ್ ಸ್ವಲ್ಪ ಟಿಕೆಟ್ ತೊಗೊಂಡ್ಬಿಟ್ಟು ಒಳಗಡೆ ಹೋದ್ವಿ ನಾವು. ಸೊ ನನ್ನ ಮಗಳಿಗೂ ಟಿಕೆಟ್ ಇತ್ತು, ನಮಗೆ ಗೊತ್ತಿಲ್ಲ ಅವಳಿಗೆ ಟಿಕೆಟ್ ಇದೆ, 3 ವರ್ಷದ ಮೇಲೆ ಮಕ್ಕಳಿಗೆ ಟಿಕೆಟ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಸೊ ಆದ್ರೂ ಏನೂ ಮಾಡಿಲ್ಲ ಅವರು, ಸರಿ ಪರವಾಗಿಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಬಿಟ್ಟರು. ಸೊ ಮೂವಿ ಮಾತ್ರ ಚೆನ್ನಾಗಿದೆ, ಕಾಮಿಡಿ ಇದೆ ಮೂವಿ. ಸೊ ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಆಯಿತು. ಅವರಂತೂ ಫುಲ್ಲು ನಗು ನಗು ಸುಮ್ಮನೆ, ಅವ್ರಿಗೆ ನಕ್ಕು ನಕ್ಕು ಲಾಸ್ಟಿಗೆ ತಲೆನೋವೇ ಬಂದೋಯ್ತು ಅವರಿಗೆ, ಆ ಥರ ಆಗೋಯ್ತು. ಸೊ ಮಕ್ಕಳು ಬಂದುಬಿಟ್ಟು ನನಗಂತೂ ಒಂದು ಸ್ವಲ್ಪನೂ ಕಾಟ ಕೊಟ್ಟಿಲ್ಲ, ಆರಾಮಾಗಿ ನೋಡೋದಕ್ಕೆ ಬಿಟ್ಟರು. ಸೊ ಲೇಸೆಲ್ಲ ತೊಗೊಂಡೋಗಿದ್ವಲ್ಲ, ಆರಾಮಾಗಿ ತಿನ್ಕೊಂಡು ನೋಡ್ತಾಯಿದ್ರು. ನನ್ನ ಮಗನೂ ಅಷ್ಟೇ, ನನ್ನ ಹತ್ರ ಸ್ವಲ್ಪ ಅವ್ರ ಪಪ್ಪನ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ನೋಡ್ತಾ ಇದ್ದ. ಸೊ ಎಲ್ರೂ ಶಿಲೆ ಎಲ್ಲ ಹೊಡೆಯೋದು ನೋಡ್ಬಿಟ್ಟು ಅವನು ಏ ಅಂತ ಹೇಳ್ಬಿಟ್ಟು ಕೂಗ್ತಾ ಇದ್ದ. ನಮಗಂತೂ ಅವನು ನೋಡ್ಬಿಟ್ಟು ಫುಲ್ ಖುಷಿ ಆಗೋಯ್ತು. ಸೊ ನೆಕ್ಸ್ಟ್ ಟೈಮು ಹೋಗ್ಬೋದು ಅವನ್ನ ಕರ್ಕೊಂಡು ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಸೊ ನನಗೆ ಟೆನ್ಷನ್ ಇತ್ತು, ಎಲ್ಲಿ ಹಠ ಮಾಡ್ತಾನೋ ಏನೋ ಅಂತ ಹೇಳ್ಬಿಟ್ಟು. ಸೊ ಪರವಾಗಿಲ್ಲ, ಫಿಲಮ್ ಎಲ್ಲ ನೋಡೋದಕ್ಕೆಲ್ಲ ಬಿಟ್ಟ. ಸೊ ಫೈನಲಿ ಇವಾಗ ಫಿಲಮ್ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ಬಂದ್ವಿ ನಾವು. ನೋಡಿ ಫುಲ್ಲು ರಶ್ ಆಗ್ಬಿಟ್ಟಿದೆ. ಸೊ ನಮಗೆ ಬಾಲ್ಕನಿಯಲ್ಲಿ ಟಿಕೆಟ್ ಸಿಕ್ಕಿಲ್ಲ, ರಶ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಕೆಳಗಡೆನೇ ಟಿಕೆಟ್ ತೊಗೊಂಡಿದ್ರು.
ಸೊ ಮಳೆ ಅಂತೂ ಬರ್ತಾನೇ ಇತ್ತು, ಮಳೆ ಅಂತೂ ಬಿಟ್ಟೇ ಇಲ್ಲ. ಅದರಲ್ಲೂ ಮಳೆ ಬಂದರೆ ಅಂತೂ ಟ್ರಾಫಿಕ್ ಅಂತೂ ಜಾಸ್ತಿ ಇರುತ್ತೆ. ಸೊ ಮನೆಗೆ ಹೋಗೋದು ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಬಂದುಬಿಟ್ಟು ಟೈಮ್ 9:30 ಆಗಿದೆ. ಸೊ ಮೂವಿ ನೋಡ್ಬೋದು, ಒನ್ ಟೈಮ್ ನೋಡ್ಬೋದು, ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ನೋಡ್ಬೋದು ಮೂವಿನ. ನಮ್ಗೆ ಇಷ್ಟ ಆಯಿತು, ನಿಮಗೇನೋ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡಿ ಗೊತ್ತಾಗುತ್ತೆ. ಸೊ ಹಾಗೆ ನಾವು ಟೈಮ್ ಬೇರೆ ಆಗೋಗಿತ್ತಲ್ಲ, ಸೊ ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡೋಷ್ಟೊತ್ತಿಗೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇಲ್ಲೇ ಹೋಟ್ಲಿಗೆ ಕರ್ಕೊಬಂದರು. ಸೊ ನಾನು ನನ್ನ ಮಗನ ಪ್ರೆಗ್ನೆಂಟಲ್ಲಿ ಇದ್ದಾಗ ನಾನು ಅವ್ರಿಗೆ ಕೇಳಿದ್ದೆ, ಸೊ ಉತ್ತರ ಕರ್ನಾಟಕದ ಊಟ ಕೊಡಿಸು ಅಂತ ಹೇಳ್ಬಿಟ್ಟು ರೊಟ್ಟಿ ಊಟ. ಸೊ ಆವಾಗೆಲ್ಲ ಕೊಡಿಸ್ತಾ ಇಲ್ಲ ನಮ್ಮ ಮನೆಯವರು. ಸೊ ಆ ಹೋಟ್ಲು ಎಲ್ಲೋ ಒಂದೊಂದು ಕಡೆ ಇರುತ್ತೆ ಅಷ್ಟೇ, ಎಲ್ಲ ಕಡೆ ಇರೋದಿಲ್ಲ. ಸೊ ಎಲ್ಲೂ ಸಿಕ್ಕಿಲ್ಲ ಹೋಟ್ಲು, ಮತ್ತು ನಮ್ಗೆ ಹೋಗೋಕ್ಕೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೋಗಿಲ್ಲ. ಸೊ ಫೈನಲಿ ಇವತ್ತು ಕರ್ಕೊಬಂದಿದ್ದಾರೆ. ಮೊನ್ನೆ ಯಾವಾಗೋ ಒಂದು ಸಲ ನಮ್ಮ ಮನೆಯವರು ಇಲ್ಲಿ ಊಟ ಮಾಡಿದ್ರಂತೆ, ಚೆನ್ನಾಗಿದೆ ಊಟ ಅಂತ ಹೇಳ್ಬಿಟ್ಟು ಇಲ್ಲಿ ಉತ್ತರ ಕರ್ನಾಟಕದ ಹೋಟ್ಲಿಗೆ ಕರ್ಕೊಬಂದರು. ಸೊ ರೊಟ್ಟಿನೂ ಬದನೆಕಾಯಿ ಪಲ್ಯನೂ, ಹೆಸ್ರು ಕಾಳು ಪಲ್ಯ, ಮತ್ತು ಚಟ್ನಿ ಪುಡಿ, ಮತ್ತು ಇನ್ನೊಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಏನೋ ಕೊಟ್ಟಿದ್ದರು, ಚೆನ್ನಾಗಿತ್ತು. ಮೊಸರು ಕೊಟ್ಟಿದ್ದರು ಸ್ವಲ್ಪ. ಸೊ ಬಿಸಿ ರೊಟ್ಟಿಗೆ ಚೆನ್ನಾಗಿತ್ತು. ಸೊ ಅದರಲ್ಲೂ ನನ್ನ ಮಕ್ಕಳು ಸ್ವಲ್ಪ ಆಟ, ನನ್ನ ಮಗಳು ಎರಡು ಟೇಬಲ್ ಇತ್ತು, ಅವಳು ಆ ಕಡೆ, ನಾನು ನೀನು ಒಂದು ಟೇಬಲಲ್ಲಿ, ಪಪ್ಪನೂ ಅವನಿಬ್ಬರು ಒಂದು ಟೇಬಲಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಟ ಮಾಡ್ತಾಯಿದ್ಲು. ಸೊ ಆ ಥರ ಬೇಡ, ಬೇರೆಯವರು ಬರ್ತಾರೆ ಬಾಮ್ಮ ಅಂತ ಹೇಳ್ಬಿಟ್ಟು ಅವಳಿಗೆ ಸಮಾಧಾನ ಮಾಡಿಬಿಟ್ಟು ಮತ್ತೆ ಕರ್ಕೊಂಡ್ವಿ. ಸೊ ನನ್ನ ಮಗಳು ರೊಟ್ಟಿ ಬೇಡ ಚಪಾತಿ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ಲು. ಸೊ ನಾವು ಊಟ ಮಾಡಿಬಿಟ್ಟು ಆಮೇಲೆ ಅವಳಿಗೆ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಆಮೇಲೆ ಆರ್ಡ್ರ್ ಮಾಡಿದ್ವಿ. ಸೊ ನಾವು ಬೇಗ ಊಟ ಮಾಡಿಬಿಟ್ಟು ಆಮೇಲೆ ಅವಳಿಗೆ ಊಟ ತಿನ್ನಿಸ್ಕೊಂಡು, ಸೊ ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ ನಾವು. ಸೊ ಇವಾಗ ಟೈಮ್ ಬಂದುಬಿಟ್ಟು 10:30 ಆಗಿತ್ತು ಆವಾಗಲೇ. ಸೊ ಲೇಟಾಗೋಯಿತು. ಸೊ ನನ್ನ ಮಗ ಊಟ ಏನೂ ಮಾಡಿರಲಿಲ್ಲ, ಅವನಿಗೂ ಸ್ವಲ್ಪ ಇಡ್ಲಿ ಮನೆಗೆ ಇಡ್ಲಿ ತೊಗೊಂಡೋಗ್ಬಿಟ್ಟು ಮನೇಲಿ ಊಟ ತಿನ್ನಿಸಿದ್ದು ನಾನು ಅವನಿಗೆ. ಸೊ ಇವತ್ತಿನ ದಿನ ಒಂಥರ ಚೆನ್ನಾಗಿತ್ತು, ಖುಷಿ ಆಯಿತು. ಸೊ ನಮ್ಮ ಮನೆಯವರು ಬೆಳಿಗ್ಗೆ ಡ್ಯೂಟಿಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದರು ಅವರು. ಪಾಪ ಏನೋ ಗೊತ್ತಿಲ್ಲ ಅವರಿಗೆ ಫಿಲಮ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತೇನೋ, ಅದಕ್ಕೆ ಬಂದಿದ್ದಾರೆ ಅವರು. ಫೈನಲಿ ಫಿಲಮ್ ನೋಡ್ಕೊಬಂದ್ವಿ ತುಂಬ ದಿನ ಆದಮೇಲೆ. ಚೆನ್ನಾಗಿತ್ತು ಮೂವಿನೂ. ಬಟ್ ಇವತ್ತಿನ ದಿನವೂ ಚೆನ್ನಾಗಿತ್ತು, ತುಂಬಾ ಖುಷಿ ಖುಷಿಯಾಗಿದ್ವಿ ನಾವು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಎಲ್ಲ ಹಬ್ಬ ಟೆನ್ಷನ್ ಅದು ಇದು ಅಂತ ಆಗೋಯಿತು, ಬಟ್ ಇವತ್ತೆಲ್ಲ ಚೆನ್ನಾಗಿತ್ತು. ಸೊ ಈ video ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಈ video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Okay, bye friends.